ಕಾಲ್ದಳದ ತೊಟ್ಟಿಲು ಎಂದು ಖ್ಯಾತಿ ಪಡೆದ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿಗೆ ಸ್ವಾಗತ. ಬಿಗ್ ಅಪ್ಡೇಟ್ digital ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Sharan. ಬೆಳಗಾವಿ ಕೇವಲ ಒಂದು ಜಿಲ್ಲೆ ಅಲ್ಲ, ಅದು ವೀರಮಾತೆ ರಾಣಿ ಚೆನ್ನಮ್ಮ ಮತ್ತು ಆಕೆಯ ನಂಬಿಕಸ್ಥ ಸೇನಾಪತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂಥ ಹೋರಾಟಗಾರರು ಹೋರಾಟದ ಹೆಜ್ಜೆ ಹಾಕಿದ ಪುಣ್ಯಭೂಮಿ. ಹಿಂದೆ ಬಿದಿರು ಗಿಡಗಳಿಂದ ತುಂಬಿ ವೇಣುಗ್ರಾಮ ಎಂದು ಕರೆಯಲ್ಪಟ್ಟ ಈ ನಾಡು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ಕರ್ನಾಟಕ ಏಕೀಕರಣ ಸಮ್ಮೇಳನಕ್ಕೆ ಸಾಕ್ಷಿಯಾಗಿತ್ತು. ಹೀಗೆ ಈ ಒಂದು ಬೆಳಗಾವಿ ಜಿಲ್ಲೆಯಲ್ಲಿ ಬೆಳಗಾವಿ, ಬೈಲಹೊಂಗಲ, ಗೋಕಾಕ, ಹುಕ್ಕೇರಿ, ಚಿಕ್ಕೋಡಿ, ರಾಯಬಾಗ, ರಾಮದುರ್ಗ, ಅಥಣಿ, ಸವದತ್ತಿ, ಖಾನಾಪುರ, ಕಿತ್ತೂರು, ನಿಪ್ಪಾಣಿ, ಕಾಗವಾಡ, ಮೂಡಲಗಿ, ಯರಗಟ್ಟಿಯಂತ ತಾಲೂಕುಗಳಿವೆ. ಈ ಪ್ರತಿಯೊಂದು ತಾಲೂಕು ತನ್ನದೇ ಆದ ವಿಶಿಷ್ಟ ಗುರುತನ್ನು ಹೊಂದಿದೆ. ಬೈಲಹೊಂಗಲ ಕಿತ್ತೂರು ರಾಣಿಯ ನೆನಪು, ಖಾನಾಪುರ ದಟ್ಟ ಕಾಡುಗಳು ಮತ್ತು ಬೆಟ್ಟ ಗುಡ್ಡಗಳಿಂದ ಕೂಡಿದ ತಾಣ, ಗೋಕಾಕ್ ಜಲಪಾತ, ಸವದತ್ತಿ ಯಲ್ಲಮ್ಮನ ದಿವ್ಯ ಕ್ಷೇತ್ರ, ರಾಮದುರ್ಗ ಕೋಟೆ, ಅಥಣಿಯ ಸಿಹಿ ಕಬ್ಬು, ಚಿಕ್ಕೋಡಿಯ ತಂಬಾಕ ಮತ್ತು ನಿಪ್ಪಾಣಿಯ ವ್ಯಾಪಾರ ವೈಶಿಷ್ಟ್ಯ. ಇತಿಹಾಸದಿಂದ ಕಂಗೊಳಿಸುವ ಈ ನಾಡು ಇನ್ನೂ ವಿಷಯಗಳನ್ನು ಒಳಗೊಂಡಿದೆ. ಮುಂದಿನ ಭಾಗದಲ್ಲಿ ಜಲಪಾತಗಳ ಅದ್ಭುತ ಸೌಂದರ್ಯಗಳೊಂದಿಗೆ ಭೇಟಿಯಾಗೋಣ.